ಮನೆಯಲ್ಲಿ ಗೃಹಿಣಿಯಾದವಳು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನಂತ ಹೇಳಿದರೆ, ಬೆಳಗಿನ ಜಾವ ಬೇಗ ಎದ್ದು ದೇವರಿಗೆ ಕೈ ಮುಗಿದು ಹೊಸಲು ಪೂಜೆನ ಮಾಡ್ಕೋಬೇಕಾಗತ್ತೆ. ತುಂಬ ಜನ ಹೊಸಲುನಾಗಿರ್ಬೋದು, ಹೊಸಲು ಪೂಜೆನಾಗಿರ್ಬೋದು ಸಾಮಾನ್ಯವಾಗಿ ತೊಗೊಂಡಿರ್ತೀರ. ಆದರೆ ನಿಮಗೆ ಗೊತ್ತಿಲ್ಲ, ನಾವು ಮಾಡುವಂಥ ಹೊಸಲು ಪೂಜೆಯಿಂದಲೇ ಮನೆ ಒಳಗಡೆ ಭಾಗ್ಯಲಕ್ಷ್ಮಿ ಬರಬೇಕಾ ಅಥವಾ ದರಿದ್ರ ಲಕ್ಷ್ಮಿ ಬರಬೇಕಾ ಅಂತ ನಿರ್ಧಾರ ಆಗೋದು. ಯಾಕಂತ ಹೇಳಿದರೆ, ಮನೆಯ ಹೊಸಲು ಮುಂದೆ ನಿಂತು ಭಾಗ್ಯಲಕ್ಷ್ಮಿ ಹಾಗೂ ದರಿದ್ರ ಲಕ್ಷ್ಮಿ ಇಬ್ಬರು ಕಾಯ್ದು ನೋಡ್ತಾರೆ, ಒಳಗಡೆ ಯಾರು ಮೊದಲನೇದಾಗಿ ಹೋಗೋದು ಅಂತ. ಅದಕ್ಕಾಗಿಯೇ ಪುರಾತನ ಕಾಲದಿಂದಲೂ ಬೆಳಗಿನ ಜಾವ ಬೇಗ ಎದ್ದು ಹೊಸಲು ಪೂಜೆನ ಮಾಡಿ ಭಾಗ್ಯಲಕ್ಷ್ಮಿನ ಒಳಗಡೆ ಕರ್ಕೋತಿದ್ರು. ಹಾಗೆ ಯಾವುದೇ ಕಾರಣಕ್ಕೂ ಹೊಸಲನ್ನ ತುಳಿಯೋಕೆ ಹೋಗ್ಬೇಡಿ. ಹೊಸಲನ್ನ ತುಳಿದ್ರೆ ನಮ್ಮ ಅದೃಷ್ಟನ ನಾವೇ ತುಳ್ಕೊಂಡಂಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಕೆಲವೊಬ್ರು ಏನಾದರೂ ವಸ್ತು ಕೊಡೋದು ತಗೊಳ್ಳೋದು ಮಾಡುವಾಗ ಕೆಲವೊಬ್ರು ಒಳಗಡೆ ನಿಂತಿರ್ತಾರೆ, ಕೆಲವೊಬ್ರು ಹೊರಗಡೆ ನಿಂತಿರ್ತಾರೆ. ಸೊ ಆ ಥರ ಮಾಡಿ ಯಾವುದೇ ವಸ್ತುಗಳನ್ನ ಈಸ್ಕೋಬೇಡಿ. ಅಥವಾ ನೀವೇ ಹೊರಗಡೆ ಹೋಗಿ ಅಥವಾ ಅವ್ರನ್ನೇ ಒಳಗಡೆ ಕರೆದು ಏನಾದರೂ ವಸ್ತುಗಳನ್ನ ತಗೊಳ್ಳಿ.